ಅವ್ವ ಏ, ತಪ್ಪಾಯ್ತು ನಡಿ ಅಂತ ಹೇಳ್ತಾ ಇಲ್ವ ನಿನಗೆ? ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು? ಆಟ ಮಾಡ್ತಾ ಕುಂತಿದ್ಯಲ್ಲ ನೀನು. ನಡಿ ಆಯ್ತು, ಹೋಗ್ಬಿಟ್ಟು ಎಲ್ಗೋದಿ ನೀನು? ನಿನ್ನ ಮಗ ಸೊಸೆ ನೋಡ್ಕೊಳಕಿಲ್ಲ ಅನ್ಬಿಡ್ತಾನೆ ನಾನು ಕರ್ಕೊಂಬಂದಿದ್ದು. ನಡಿವಾ ಆಯ್ತು. ವಾ, ನನ್ನ ಹಣೆ ಬರಿದ್ದಂಗೆ ಆಯ್ತದೆ. ನಿನಗೆ ನನ್ನಿಂದ ಭಾಳ ತೊಂದರೆ ಆಗ್ಬಿಟ್ಟದೆ. ಹೋಗು ಬೇಡ ಕಣ, ನನ್ನಿಂದ ಯಾರು ತೊಂದರೆ ಅನ್ಭವಿಸೋದು ಬೇಡ. ಏನೋ ನನ್ನ ಹಣೆ ಬರಿದ್ದಂಗೆ ಆಯ್ತದೆ. ನೋಡ್ಕೊಂಡ್ರೆ ನೋಡ್ಕೊಳ್ಳಿ, ನೋಡ್ಕೊಳ್ಳಿಲ್ವಾ ಕೊನ್ಗೆ ಹೋಗು, ಒಳಗೆ ಬಿಡೋದಾಲಿ. ನಾನು ಮಾತ್ರ ಇನ್ನೂ ನಿನ್ನ ಮನೆ ಒಳಗೆ ಕಾಲಕ್ಕಾಕಿಲ್ಲ ಕಣ್ಣೆ ನಾನು. ನಾನು ಏನು ತಪ್ಪು ಮಾಡಿದೀನಿ ಅಂದ್ಬಿಟ್ಟು ನೀನು ಮಾತಾಡಿದೆ ನೀನು. ಆ ಮುಂಡೇರು ಲೋಪರ್ ಮುಂಡೇರು ಮಕ್ಳು ಬದಲಾಯಿಸಿತ್ತು ತಾನೆ, ನನಗೆ ಹೊಟ್ಟೆ ಉರ್ಕೊಂಡು ನಾನು ಬದಲಾಯಿಸ್ದೆ. ಹಾಂ, ಅದೇನು ತಪ್ಪಿದದು? ತಪ್ಪಿದದ್ನೇ ಬುಂಡಕ್ಕ ಎಷ್ಟು ಸಹಾಯ ಮಾಡಿದಳು ಮರ್ತು ಬಿಟ್ಟ ಮರ್ತು ಬಿಟ್ನೆ. ಎಷ್ಟು ದಿವಸ ನಮಗೆ ಹೊಟ್ಕೆಲ್ದೋದಾಗ ಅದು ಎಷ್ಟು ದಿವಸ ರಾಗಿ ಕೊಟ್ಟಿದ್ದಾಳೋ, ಅದು ಎಷ್ಟು ಸಹಾಯ ಮಾಡಿದ್ದಾಳೋ ಅವೆಲ್ಲ ಮರ್ತ್ರೆ ಭಗವಂತ ತಿನ್ನಕ್ಕೆ ಅನ್ನ ಕೊಟ್ಟನ? ಅನ್ನ ಕೊಟ್ಟನ್ಲೇ ಹೇಳ್ತೀಯಲ್ಲ ನೀನು. ಓ, ಒಳ ಚೆನ್ನಾಗಿ ಆಡ್ತಾ ಇದ್ದೀ ಕಣ್ಬಿಡು ನೀನುವೇ. ಅಯ್ಯೋ ಮಾಡಿಲ್ಲ ಬುಂಡಕ್ಕ, ಕೊಟ್ಟಿಲ್ಲ ಮಾಡಿಲ್ಲ ಅನ್ನಕ್ಕಿಲ್ಲ ಕಣವ. ನಾವು ಬಡವರು, ಬಡವ ನೀನು ಮುಡ್ದಂಗಿರುವಂತ ನಾವು ಹೆಂಗಿರ್ಬೇಕು ಹಂಗಿರ್ಬೇಕಲ್ವವ ಹೇಳ್ತೀಯಲ್ಲ ನೀನು. ಆಯ್ತು ನಡಿಯವ, ನಡಿ ಆಯ್ತು, ತಲೆಗೆಡ್ಸ್ಕೊಬೇಡ ನಡಿ ಆಯ್ತು, ತಪ್ಪಾಯ್ತು ಅಂತ ಹೇಳ್ತಾ ಇಲ್ವಾ? ಎಷ್ಟು ಹೇಳಿದ್ರು ಕೇಳಕ್ಕಿವಲ್ಲ ನೀನು. ನಾನು ಬರೋಕ್ಕಿಲ್ಲ ಕಣ್ಣೆ, ನಾನು ಬರೋಕ್ಕಿಲ್ಲ ಕಂತ ಹೋಗು. ಏನು ಹಿಂಗಂದಿಯೇ ನೀನು? ಅವರು ಮಗ ಬದಲಾಯಿಸಿ ನಾನು ಕಣ್ಣಾರ ನೋಡೀನಿ ಕಣ್ಣೆ, ನಾನು ಬದಲಾಯಿಸ್ದೆ ಕಣ್ಣೆ, ತಪ್ಪೇನಿದದ್ನೇ? ಅವ್ರ ಮಾತು ಕಟ್ಕೊಂಡು ನನಗೆ ಬಂದು ಬೋಯ್ತೀಯಲ್ಲ ನೀನು. ಹೋಗು ಹೋಗು, ಕಾಡ್ದೋಗು ಅಂದ್ಮೇಲೆ ನಾನು ಕಾಡ್ದೋಯ್ತವ್ನಿ ತಾನೆ, ನಿನಗೆ ಯಾಕೆ? ಹೋಗು ಈಗ, ಸುಮ್ ತಾಲ್ ತಿನ್ಬೇಡ. ಅವ್ವ ಆಯ್ತು ನಡಿ, ಅಲ್ಲೇ ನೋದಿಯೇ ನಿನ್ನ ಮಗನ ಸೊಸೆ ನೀ ಏನು ನಿನ್ನ ಬೇಕಾದಂಗೆ ನೋಡ್ಕೊಂಡಾರ? ಹಾಂ, ಜಗ್ಲಿ ಮೇಲೆ ಕುಣ್ಸಿದ್ರು ಇಟ್ನು ಇಕ್ತಾನೆಯ. ನಮ್ಮವ್ವ ಹಿಂಗೆ ಕಷ್ಟಪಡ್ತಾಳ ಅಂದ್ಬಿಟ್ಟು ಕರ್ಕ ಬಂದಿರೋದಕ್ಕೆ ನೀನು ಹಿಂಗೆ ಅಂತೀಯಲ್ಲ ನೀನು ಸರಿಯಾ? ಯಾರು ಏನಾರು ಮಾಡ್ಕೊಳ್ಳಿ, ನಮ್ಗೆ ಏನವ, ಯಾರನ್ನ ಕಟ್ಕೊಂಡೇನು? ಅವ್ರು ದೊಡ್ಡ ಸವಸ ನಮ್ಗೆ ಯಾಕವ ಏನೋ? ನಮ್ಗೆ ನಾವು ಬಡ್ತನ್ ತಕ್ಕ ನಾವು ನಾವು ಹೆಂಗೋ ಅಂಬ್ಲಿ ಗಂಜಿ ಕುಡ್ಕೊಂಡು ಕಾಲ ಕಳಿಬೇಕು ಹೊರ್ತು ನಮ್ಗೆ ಯಾಕವೆಲ್ಲ ನಿಮ್ಗೆ ಕಟ್ಕೊಂಡು ಏನು ಅಂತ ಸುಮ್ಮನೆ ನಡಿ ನೀನು. ಅಯ್ಯೋ ಓಲೆ ಬಾಯಿ ಮುಚ್ಕೊಂಡು ನೀನೇನು ಮಾತಾಡಕ್ ಬರ್ಬೇಡ ನನ್ ಕುಟೆ. ಯಾವಳು ಕಟ್ಕೊಂಡು ನಮ್ಗೆ ಏನಾತಾಗಿ, ಯಾವಳು ಸವಸು ಬೇಡ ಕತೆ. ನಾನು ಏನು ತಪ್ಪು ಮಾಡಿ ನೀನು ಬಿಟ್ಟು ನನ್ನ ಮನೆ ಬಿಟ್ಟು ಹೋಗು ಒಂದೇ ಈಗ ಹೋಯ್ತವನಿ ತಾನೇ, ಅಡ್ಡಕ್ಕ ಬೇಡ ನೀನು, ನನಗೆ ಇರಕ್ಕಿಲ್ಲ ನಾನು. ಅಯ್ಯೋ ಆಯ್ತು ನಡಿ ನೀನೀಗ, ನೀನು ನಡಿಯವ ನಡಿ. ಪುಟ್ಟಿ ಬೇಜಾರು ಮಾಡ್ಕೊತಿದ್ಲು. ಇಲ್ಲ ಕಣ್ ಹೋಗು, ನಾನು ಬರಕಿಲ್ಲ ಕಣ್ ಹೋಗು. ಅವ ನಡಿ ಸುಮ್ಮನೆ ನೀನು, ನೀನೇ ನಿಂಗೆ ಆಟ ಮಾಡಿಯ ನೀನು? ಏ ಬರಕಿಲ್ಲ ನಾನು ಕಣೆ. ಇದಕ್ಲೆ ಶಿವಮ್ಮ ವನಮ್ಮ ಏ ಊರ್ಗ್ ಹೋಯ್ತೀನಿ ಅನ್ಕೊಂಡು ನಿಂತವಳೆ. ನಮ್ಮ ಊರ್ಗ್ ಹೋದಳಂತೆ ಕಣ ಬುಂಡಕ. ಓ, ದೊಡ್ಡ ಬುಂಡಕ ಏನಮ್ಮ ಯಾಕೆ ಯಾಕೋದಿಯೇ? ಹಬ್ಬ ಮುಂದಾರ ಇಟ್ಕೊಂಡು ಇನ್ನೇನೋ ಮಾರ್ಲಮ್ಮಿ ಹಬ್ಬ ಬರ್ತದೆ, ಯಾಕೆ ಊರ್ಗೆ ಈಗ ಯಾಕೋದಿಯೇ? ಅಯ್ಯೋ ಅವ್ವ, ಯಾಕೋ ನನ್ನ ಮಗ ಸೊಸೆ ನೋಡಂಗ ಆಗ್ಬಿಟ್ಟದೆ, ಹೋಗಿ ನೋಡ್ಕೊಂಡು ಅಲ್ಲೇ ಇರ್ತೀನಿ. ಯಾಕೆ ಅವ್ವ ಮಗಳು ಜಗಳಾಡ್ಕೊಂಡ್ರೆ? ಅಲ್ಲ ನಿನ್ನ ನೋಡ್ಕೊಳಕಿಲ್ಲ ಅವರು, ನಿನ್ ಸಾಸು ನಿನ್ ಮಗಳು ನೋಡ್ಕೊಳಕಿಲ್ಲ ಅನ್ಬಿಟ್ಟಲ್ಲ ನಿನ್ ಮಗಳು ಕರ್ಕ ಬಂದಿರ್ಸ್ಕೊಂಡಿರೋದು. ಈಗ ಯಾಕೆ ಹೋಯ್ತೀನಿ ಅಂದಿಯ ನೀನು? ತಾಯಮ್ಮ ನೀನೇನೋ ಹೇಳ್ತೀಯೇ, ಬೆಲೆ ಇಲ್ತಾವು, ನಾವ್ ಇರ್ಬೇಡ್ದು ಕಣವ, ನಾವ್ ಇರ್ಬೇಡ್ದು. ಯಾಕೆ ಏನಂದೆ? ಯಾಕೆ ಶಿವಮ್ಮ ಹಿಂಗ್ ಕೋಪ ಮಾಡ್ಕೊಬಿಟ್ಟವಳಲ್ಲ ಅನ್ನಕ? ಅಯ್ಯೋ ಅಲ್ಲ ಅದೇನೋ ಇದು ಬಂದು ಹೇಳದ್ಲಂತಲಕ ಮಗ ಬದಲಾಯಿಸಿರೋ ವಿಷಯಕ್ಕೆ ಇವರು ಕ್ವಾಣಮ್ನುವೆ ಕಾಳಿನುವೆ ಏನು ಅಲ್ತಕ್ಕೆ ಬಂದವ್ರು ನಿಮ್ಮ ಹೋಗಿ ಹಿಂಗೆ ಹೇಳೋಳಲ್ಲ ಅನ್ಕೊಂಡು ಕ್ವಾಪ್ತಲ್ಲಿ ಬಂದು ಮಾತಾಡ್ಬಿಟ್ಟೆ ನಮ್ಗೆ ಯಾಕೆ ಬೇಕು ಬಡವ ನೀನು ಮುಡ್ದಂಗಿರುವಂತ ನಮ್ಮ ಸವಾಸಕ್ಕೆ ನಾವು ನಾವು ನಮ್ಮ ಮನೆ ಬರ ನಾವು ನಮ್ಮ ಅನ್ಮಸ್ ನಾವು ಹೊತ್ಕೊಂಡಿರ್ತಾನೆ ಬಿಟ್ಟು ನಿನ್ಗೆ ಯಾಕೆ ಬೇಕಾಗಿತ್ತು, ಯಾಕೆ ಹೋಗಿ ಹೇಳ್ದೆ ಅಂದೆ. ಅತ್ಕಂಗೆ ಹಿಂಗೆ ಆಡ್ತಾವಳೆ ಹಿಂಗೆ ಹಿಂಗೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ನಿಂತಾಳ ನಮ್ಮವ್ವ. ಅಲ್ಲ ಮುಂಡರ್ಗೆ ಯಾಕೆ ಹೊಡಿಬೇಕಂತ ಬರ್ಲ ಹೊಡಿಬೇಕಂತ ಲೋಪರ್ ಮುಂಡರ್ಗೆ. ಓ ಇನ್ನೇನು ಬೈಬೇಡ್ದ? ನಿಮ್ಮವ್ವ ಹೇಳಿದ್ರಲ್ಲಿ ಎಲ್ಲೇ ತಪ್ಪು ಇರೋದು ಹೇಳ್ತುಕಲೆ ನೀನೇನ್ಲೆ ಹಂಗ ನನ್ನ ತಂಗಿ ಯಾವತ್ತೂ ನಿಂಗೆ ಸಹಾಯನೇ ಮಾಡಿಲ್ವಾ? ಏನು ಹೊರಗ್ಲೋರ ನಾವು ಒಂದು ಮನೆ ಜಂದಂಗಿವಿ, ನೀನು ಒಳ್ಳೆ ಚೆನ್ನಾಗಂತೀಯ ಕಲೆ. ಅಯ್ಯೋ ಅವನು ಮಗಳು ಜಾಗಕ್ಕೆ ಬಂದಿದ್ರು ಕನಕ ಎದುರ್ಕಾಬಿಡ್ತು ನನಗೆ. ಅದಕ್ಕೆ ಯಾರು ಸುದ್ದಿನ ಕಟ್ಕೊಂಡು ನಮ್ಗೆ ಏನು ಸುಮ್ಮನಿರು ಅಂತ ಹೇಳ್ದೆ ಅಷ್ಟಕ್ಕೆ ಹೋಯ್ತಾ ಕೂತಾಳೆ. ಅಲ್ಲಿ ಯಾರು ಸುದ್ದಿ ಕಟ್ಕೊಂಡು ಏನು ಅಂದ್ರೆ ನಿನ್ ಕಷ್ಟಕ್ಕೆ ಹಂಗ ನೀನು ಒಬ್ಳೇ ಅದೀಯಾ? ನೀನು ಒಬ್ಳೇ ಅದಿಲ್ಲ, ಒಬ್ರು ಕಷ್ಟಕ್ಕೊಬ್ರಿಗೆ ಆಗ್ನೇ ಬೇಕು ಕಲೆ. ಈಗ ಹೇಳಲಿಲ್ಲ ಅಂದಿದ್ರೆ ಅವಳು ಬರ್ತಿದ್ದ ನಮ್ಮ ಮನೆಗೆ, ಯಾರು ಮಕ್ಕಳನ್ನ ಏನಾರು ಮ್ಯಾಟರ್ ನೆಮ್ಕೊಡೋಳು ಹೊಟ್ಟೆವರಿಗೆ. ಹಾಗೆ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಅವ ಅಮ್ಮ ಹೇಳಿದ್ರಲ್ಲಿ ಅಂತ ತಪ್ಪು ಇರೋದು ಮಾತಾಡೋಳು, ಇಲ್ದೋದನ್ನು ಏನಾರು ಹೇಳಿದಾಳ. ಇಳಿಸ್ತೀನಿ ಸುಮ್ಕಿರು ಮರ್ವದಿಯ ಹೋಯ್ತಿರ ಮಾತಕ್ಕೆ. ಯಾಕ ಬೇಡ ಸುಮ್ಕಿರು, ಆಮೇಲೆ ತಿರ್ಗವಾದ ಯಾವ ಆಚಾರ ನೋಡು ಹೋಗಿ ಹೇಳೋರಲ್ಲ ಅನ್ಬಿಟ್ಟು ತಿರ್ಗ ಜಗ್ಗಿಗಳು ಬಂದರು. ಲೇ ಶಿವಮ್ಮ ಹೇಳ್ತೀನಿ ಕೇಳು, ನೀನ್ ಹಿಂಗೆ ಎದುರ್ಕೊಂಡ್ರೆ ಊರೊಳಗೆ ಜೀವನ ಮಾಡಕ್ ಕಷ್ಟ ಕಂಡೆ. ಯಾಕೆ ಎದುರ್ಕೊಂಡೆ? ತಪ್ಪು ಮಾಡಿದ್ರೆ ಎದುರ್ಕೋಬೇಕು ಕಳ್ಳೆ, ನೀನ್ ಯಾಕೆ ಎದುರ್ಕೊಂಡಿಯೇ? ಆ ಮುಡ್ಯಾರು ಮಗ ಬದಲಾಯಿಸೋರೆ ಏನೋ ಅವ್ರಿಗೆ ಗೊತ್ತಿಲ್ವಲ್ಲ ಅನ್ಬಿಟ್ಟು ಸುಮ್ಮನೆ ಬಾಯ ಮುಚ್ಕೊಂಡು ಈಗ ಮನೇಲೂ ಅವ್ರು ಮಗನು ಕೊಡ್ತಾ ಇಲ್ಲ ಗಂಡು ಕೊಡ್ತಾ ಇಲ್ವಲ್ಲ ಅನ್ಕೊಂಡು ಬಾಯಿ ಮುಚ್ಕೊಂಡು ನಮ್ಮ ನನ್ನ ತಂಗಿ ಹೇಳೋದಂತ ಸುಮ್ಮನಿರೋದು, ಇಲ್ಲ ತಲೆ ಮುಂದೆ ಇಟ್ಕೊಂಡು ಬೀದಿಗೆ ಎಳ್ಕೊಬರೋ ನಮ್ಮ ಮುಡ್ಯಾರ್ನ ಓಲಿ ಅನ್ಬಿಟ್ಟು ನಾವು ಸುಮ್ಮನಿರೋದು ಸರಿಯಾ? ಅವ್ವ ಏನು ಹೇಳ್ಬಾರ್ದು ಹೇಳಿಲ್ಲ, ಇರೋದೇ ಹೇಳಿರೋದು, ಸುಳ್ಳು ತಟ್ವಟ್ಕ ಏನು ಇಲ್ದವ್ದು ಹೇಳಿದಾಳ, ಇಲ್ದವ್ದು ಹೇಳಿದಳ್ಳೇ ಇರೋದ್ನೇ ಕಂಡು ದೊಡ್ಡ ಬುಣ್ಣಕ ಹೇಳಿರೋದು. ಏನು ಮಾಡಿ ಯಾಕ ನಮ್ಗೆ ಆಚಾರ ಸರಿ ಇಲ್ದೋದಾಗ ಹಗ್ಗನು ಆವಾಯ್ತು ಅನ್ನಂಗೆ ಹಿಂಗೆ ಆದಾಗ ಹಿಂಸೆ ಅಲ್ವಕ ಬಂದು ಹೊಲ್ತ ಕೆಲಸ ಮಾಡೋಳ್ತಕ್ ಬಂದು ಇಬ್ರುವೆ ಹೇಳಕ್ ಬಂದವ್ರೆ ಕನಕ, ಜಗಳ ಮಾಡಕ್ ಬಂದವ್ರೆ. ಯಾಕೆ ಜಗಳ ಮಾಡಾರು? ನಡಿವನಮ್ಮ ನಡಿ ನೀನು, ಹಬ್ಬದ ಮುಂದಾರ ಹಬ್ಬ ಗಿಬ್ಬ ಕಳ್ಕೊಂಡ್ ಬೇಕಾದ್ರೆ ಹೋಗುವಂತೆ ನಡಿ ನೀನು, ನಡಿ ಮನೆ ತಕ್ಕೆ. ನಿನ್ನ ಮಗಳ ಮನೆಗೆ ಹೋಗ್ದಾರ ಸಿಕ್ಕಲ್ಲ ನಡಿ ನಡಿ ನನ್ನ ತಂಗಿ ಮನೆ ತಕ್ಕೆ ಇರುವಂತೆ. ಅಯ್ಯೋ ಇಲ್ಲ ಕಣ್ ಸುಮ್ಕಿರವ, ಬತ್ತೀನಿ ಕಣ್ ಸುಮ್ಕಿರು. ಏ ನಡಿ ನೀನು ಸುಮ್ಮನೆ ನಡಿಯವ, ನಡಿ ನೀನು ಸುಮ್ಮನೆ ನೀನು. ಏ ಆಯ್ತು ಆಗಿದಾಯ್ತು ಹೋಗಿದಾಯ್ತು, ಏನೋ ಒಂದು ಮಾತು ಅನ್ಬಿಟ್ಟೆ ಪಾಪದಲ್ಲಿ, ಅದಕ್ಕೆ ನಿಂಗೆ ಮನೆ ಬಿಟ್ಟು ಹೋಯ್ತಿದ್ಯಾ? ಅಲ್ಲಕಂದು ದೊಡ್ಡ ಬಂಡಕ ಅವ್ರು ಆಗ್ಲೇ ನೋಡ್ಕೊಳ್ಳಿಲ್ಲ, ನನ್ನ ತಮ್ಮ ನನ್ನ ತಮ್ಮ ಇರ್ತೀನಿ. ಅವ್ರು ನೋಡ್ಕೊಳ್ದವಕ್ಕೆ ಜಗಳ ಮೇಲೆ ಮನ್ಗಿಲ್ಲ ಹೊಟ್ಟೆ ಉರ್ಕೊಂಡು ಅಯ್ಯೋ ಇಟ್ಟು ನಿಕ್ಕಕ್ಕಿಲ್ವಲ್ಲ ನಮ್ಮ ಅವ್ವನಿಗೆ ಅನ್ಬಿಟ್ಟು ಕರ್ಕ ಬಂದು ಇರ್ಸ್ಕೊಂಡಿನಿ ಅಲ್ವಾ. ಈಗ ಆಯ್ತು ಒಂದು ಮಾತು ಬತ್ತು ಹೋಯ್ತು, ಅದನ್ನೇ ಕಟ್ಕೊಂಡು ಇವಳು ಹೊಂಟೋದ್ರೆ ಏನು ಅನ್ಕೊಳಕಿಲ್ಲ. ನಾಲ್ಕು ದಿವಸ ಮಗಳು ಮನಿದ್ಲು ಎಲ್ಲಿ ಎತ್ಕೊಂಡು ಮಗಳೆಲ್ಲ ಓಡ್ಸುದ್ಲೇನೋ, ಅದಕ್ಕೆ ಇಲ್ಲಿಗೆ ತಿರ್ಗಾ ನಮ್ಮ ಕಾಲ್ ಕಟ್ಟಕ್ಕೆ ಬಂದವಳೆ ಅನ್ಕೊಳಕಿವ ಅವರು, ಅಗ್ರ ನೋಡ್ಕೊಳಕಿವ ದೊಡ್ಡ ಬಂಡಕ. ನಮ್ಮ ಅವ್ವನ್ ಗೊತ್ತಾಗಕ್ಕೆ ಹಿಂಗೆ ಹೋಯ್ತೇವನಿ ಅಂತ ಹಿಂಗೆ ನಿಂತವಳಲ್ಲಿ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಹಾಂ ಬತ್ತೇನೆ ಅವಳೆ ಬರ್ನೆ ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಅವ್ರು ಏನನ್ನಕ್ಕಿಲ್ಲ ನೋಡು, ಎಲ್ಲ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿಲ್ವೇನೋ, ನೋಡ್ಕೊಳ್ದಾದ್ಮೇಲೆ ಯಾಕೆ ಕರ್ಕೊಂಡು ಹೋದ್ಲು, ದೊಡ್ಡ ಮನ್ಸ್ಕಿತಿ ಕರ್ಕೊಂಡು ಹೋದ್ಲಲ್ಲ, ಇವತ್ತು ಅಮ್ಮ ಬೀದಿಗೆ ಬಿದ್ದದಲ್ಲ ಅನ್ಕೊಂಡು ಜನಗಳು ಮಾತಾಡಕ್ಕಿಲ್ವಕ. ಹಾಂ ಹೆಂಗಕ್ಕ ಈ ಹೊಟ್ಟೆ ಉರ್ಸೋಳ ನಮ್ಮವ್ವ ಹೇಳಕ ನೀನಾರಯ್ಯ. ಏ ನಡಿವನಮ್ಮ ನೀನು ನಡಿ ಆಯ್ತು, ನೀನು ಹಂಗೆ ಮಾತಾಡ್ಬಿಡಕಲ್ಲ ನೀನು, ಇರೋದು ಹೇಳಿದ್ಲು ಕಲೆ ನಮ್ ತಗ ಬಂದು ಹೇಳ್ಬೇಕಾಯ್ತು ನೀನು ನೀನು ಅಂತವಳು ನೀನು. ನೋಡಿಲಿ ಕ್ವಾಡಮ್ ನೀವು ಕಾಳಕ್ ನಿಂಗೆ ಅಂತ ಕುಂತವ್ರೆ ಕನಕ, ನಮ್ಮ ಊರಿಗೆ ಬೈತವ್ರು ನಮಗೆ ಬೈತವ್ರೆ ಅಂದ್ರೆ ನಾವು ವಿಚಾರಿಸ್ಕೊಳ್ಳವು ಬಿಡವ. ಹೋಗ್ಯಾರ ಕ್ಯಾಕೋರ್ಸಿ ಮಕ್ಕೆ ನೀನು ಮಾಡಿರೋ ಗನದರಿ ಕೆಲಸಕ್ಕೆ ಮುಡೆ ಕೊಡ್ತೀವಿ ಕಂಡೆ ಪಂಚಾಯತಿ ಪಟೇಲಪ್ಪನಿಗೆ ನ್ಯಾಯ ಕೊಡ್ತೀನಿ ನೋಡ್ಕೊಂಡು ನೀನು ಅನ್ಬೋಸುವೆ ಅಂತ ಅನ್ನನು ನಾನು ಅನ್ನನು ಕಂತಾಯಮ್ಮ. ನೀನು ಒಬ್ಬಟ್ಟು ನಿಮ್ಮ ಅವ್ನಿಗೆ ಬೈಬೇಕು ಅನ್ನೋದೇನಿತ್ತು ನೀನು? ಅವಳೇ ನಿಲ್ದವ್ದು ಹೇಳಿದಾಳ, ಇರೋದು ಮಾತಾಡೋಳೆ. ಇನ್ನೊಂದ್ಸತಿ ಅಮ್ಮನ ಸುದ್ದಿಗೆ ಹೋಗ್ಬೇಡ ನೀನು, ಹ್ಞೂ ಸರಿಯಾ? ಒಯ್ಕಿಲ್ಲ ಕಣವ, ಇನ್ನು ಯಾವ್ದು ಏನು ಮಾತಾಡಕ್ಕಿಲ್ಲ. ಹಬ್ಬ ಮುಂದಾರ ಮಡಿಕೊಂಡು ಹಿಂಗೆ ಹೋಯ್ತೀನಿ ಅನ್ಕೊಂಡು ನಿಂತವಳಲ್ಲ ದೊಡ್ಡ ಮುಂಡಕ ಹೇಳು ಒಂಚೂರ. ಅಕ್ಕ ನಡಿ ನೀನು, ನಡಿಯಕ್ಕ ನೀನು, ನೀನು ಅಲ್ಲಿ ಹೋಗ್ದಾರ ಸಿಕ್ಕಲ್ಲ ನಡಿಯಕ್ಕ ಮನೆ ತಕ್ಕೆ, ನೀನು ಹಬ್ಬ ಕರ್ಕೊಂಡು ಹೋಗುವಂತೆ, ನಾನೇ ಕರ್ಕೊಂಡು ಹೋಗಿ ಬಿಟ್ಕೊಂಡ ಬಾ. ಅಯ್ಯೋ ಇಲ್ಲ ಕಣ್ ಸುಮ್ಕಿರವ, ಬೇಡ ಬೇಡ, ನನ್ನಿಂದ ಯಾರಿಗೂ ತೊಂದರೆ ಬೇಡ, ನಾನು ಹೋಯ್ತೀನಿ. ಸುಮ್ಮನೆ ನಡಿ ಬಾಯಿ ಮುಚ್ಕೊಂಡು ನೀನು. ಏ ನಡಿಯಕ್ಕ ನಡಿಯಕ್ಕ ನೀನು ಸುಮ್ಮನೆ ನಡಿ ನಡಿ ನೀನು.
ಅಯ್ಯೋ ಬುಡವ, ಬಿದ್ಬಿಡ್ತೀನಿ ನೋಡು. ಬುಡು, ಬೇಡ, ನಾನು ಊರಿಗೆ ಹೋಗ್ಬೇಕು ಬಿಡು. ಇಷ್ಟೆಲ್ಲ ಹಂಚ್ಕೊಂಡು ನಾನು ಇಲ್ಲಿ ಇರಕ್ಕಿಲ್ಲ ಬಿಡು ತಾಯಮ್ಮ, ಬಿಡು ಬಿಡು. ನಡಿ ನಡಿ, ಮಗ್ಲಂದ ನೀನ್ ಯಾರಂದರು. ನಡಿ ನೀನು ಮನೆ ತಕ್ಕೆ ನಡಿ. ಅಲ್ಲಿ ಬುಂಡಿ ಮನೆ ತಾವು ಅವಳೆ, ನಡಿ ನೀನು. ಬಿಡು ಬಿಡು, ನಾನು ಹೋಯ್ತೀನಿ. ನೀನು ಎಲ್ಲೋ ಹೋಯ್ತಾ ಇದೆಯಲ್ಲ, ಹೋಗು ನೀನು, ನಾನು ಹೋಯ್ತೀನಿ ಮನೆ ತಕ್ಕೆ. ಸರಿ ನಡಿ ನಡಿ, ನಮ್ಮ ಮನೆ ತಕ್ಕೆ ನಡಿ, ಬುಂಡಿ ಮನೆ ತಕ್ಕೆ. ಅಯ್ಯೋ ಬುಂಡಕ, ಒಂದು ಗಂಟೆ ಹೋದಳು. ನಮ್ಮವ್ವ ಪಾಪ ಜಾಸ್ತಿ ನೋಡಲಿ ಹಂಗೆ ಹೋಯ್ತಾ ಕುಂತವಳೆ. ಅಲಕಲೆ ತಾಯಮ್ಮ, ನನ್ನ ತಂಗಿ ಏನೋ ನಿನ್ಗೆ ಏನೋ ದ್ರೋಹ ಮಾಡಿದ್ಲ ಯಾವ ತರಿಯ? ಹಾ, ನಿನ್ನ ಅಕ್ಕ ತಂಗಿಗಿಂತ ಹೆಚ್ಚಾಗಿ ಅಷ್ಟು ಆಸೆ ಮಾಡ್ತಾಳೆ. ನನ್ನ ತಂಗಿಗೆ ಹಿಂಗೆ ಎರಡೊಂದು ಎಣಿಸ್ತಿರಲ್ಲ ನೀವು, ಸರಿಲ್ಲ ನೀವು ಬುದ್ಧಿ ಕಲ್ತಿರೋದು. ಅಯ್ಯೋ ನಾನೇನು ಎರಡೊಂದು ಎಣಿಸ್ತೆ ಬುಡಕ, ನಾನೇನು ಮಾಡಿದೆ? ನನ್ಗೆ ಎದುರ್ಕಾಕಿಲ್ವಂಗೆ ಬಂದು ಜಗಳ ಬಿದ್ಬಿಟ್ರಲ್ಲ, ನನ್ಗೆ ಗಾಬರಿ ಆದಂಗಾಯ್ತು. ಅದೇ ಕೋಪದಲ್ಲಿ ಬಂದ್ಬಿಟ್ಟಂಗೆ ಅಂದ್ಬಿಟ್ಟೆ. ಒಳ್ಳೆ ನೀನು ಸುದ್ದಿಗೆ ಬರ್ದಾಗ ನಾನು ಮಾತಾಡ್ತೀನಿ ಮುಡರ್ಗೆ. ಆ ಮುಡರ್ಗೆ ಬರೀ ಬಾಯಲ್ಲಿ ಹಾಕಿಲ್ಲ, ಸರಿಯಾಗಿ ಮಾಡ್ತೀನಿ. ನನ್ನ ತಂಗಿಗೆ ಬುದ್ಧಿ ಇಲ್ಲ. ಸೇರ್ಕೊಂಡು ಸೇರ್ಕೊಂಡು ಮನೆ ತಕ್ಕೆ ಅವಳನ್ನ. ಅವ್ನ ಮನೆ ಬತ್ತು ಹಂಗುವೆ ಇರ್ಗೆ ದಿವಸ ಅವಳು ನಮ್ಮ ಕಾಳಿ ಬಂದಿದ್ಕೆ ಯಾವತ್ತು ಬರ್ತದಳು ಬಂದವಳಲ್ಲ, ಏನು ಸಮಾಚಾರ ಅಂತ ಅನ್ನಿಸ್ತು. ಈ ಥರ ಕೆಲಸ ಮಾಡಕ್ ಬಂದವಳೆ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಇಳಿಸ್ತೀನಿ ಮುರುವದಿಯಾ? ಓಲೆ ನೀನು, ಓಲೆ ನಡ್ಲೆ ನೀನು. ಅಯ್ಯೋ ಬುಂಡಕ್ಕನ ಮನೆ ಕಡೆ ಕೊಯ್ತಾ ಕುಂತಾಳಲ್ಲ, ಓಲಿ ಹೋಗು, ಹುಸಿ ಸಮಾಧಾನ ಅಲ್ಲಿ ಕರ್ಕ ಬಂದು ನಾನೇ ಸಂಜೆ ಮೇಲೆ ಕಳ್ಸ್ಕೊಡ್ತೀನಿ ಮನೆ ಕಳಕ್ಕೆ. ಹೋಗು ಊಟ ಗೀಟ ಮಾಡ್ಲಿ, ಹೋಗು. ಉಂಡಿದಳೆ ಊಟ ಗೀಟ ಮಾಡ್ಕೊಂಡು. ನೀನು ಉಂಡಿದೀಯಾ? ಹೋಗು ಊಟ ಮಾಡೋಗು. ಸರಿ ಕಣ್ ಬುಣಕ. ಅಯ್ಯೋ ದೊಡ್ಡ ಬುಣಕ, ತಪ್ಪು ತಿಳ್ಕೊಬೇಡ. ಅಯ್ಯೋ ಈ ಶಿವಮ್ಮ ಏನು ಹಿಂಗಂದವಳಲ್ಲ ನೋಡು, ನನ್ನ ತಂಗಿ ಇಷ್ಟೆಲ್ಲ ಮಾಡಿದ್ರು ಬೇನಿ ಎತ್ತಿಲ್ವಲ್ಲ ಇವಳಿಗೆ ಅಂತ ಅನ್ಕೋಬೇಡ ನೀನು. ಏನು ಮಾಡಿ ಅಕ್ಕ, ನನ್ನ ಪರಿಸ್ಥಿತಿ ಹೆಂಗಾಗದೆ ಗೊತ್ತಾ? ಅಯ್ಯೋ ಸುಮ್ಮನಿರು, ಹಿಂಸೆ ಕುಂತದೆ ಅಂತಿದ್ರ ಮಧ್ಯದಲ್ಲಿ ನಮ್ಮ ಹಿಂಗೆಲ್ಲ ಹಿಂಗೆ ತಂದು ಮಡಿಕತ್ತಾಳ ಅನ್ನೋದೊಂದು ಇದ್ರಕ್ಕೆ ಅಷ್ಟೇ. ಆ ಮುಂಡರು ಸರಿ ಇಲ್ಲ, ಕೈಲಿ ಬೈಲಿ ಅಂತ ಮಾತಾಡ್ತಾರೆ ಅಕ್ಕ. ತಳ್ಳೆ ಬಿಟ್ರು ಜಾಗಿಗಳಿಗೆ ಬಂದು ನಮ್ಮ ಅವ್ವ ಏನಾರು ಆಗ್ಬಿಟ್ಟಳು ಅನ್ನೋದೊಂದು ಗಾಬ್ರಿಗೆ ಹಂಗೆ ಅಂದಿದ್ದು ಅಷ್ಟೇ ಅಕ್ಕ. ಪಾಪ ಬುಂಡಕ್ಕೂ ಸಹಾಯ ನಾವು ಮರ್ತ್ರೆ ನಿಜಕ್ಕೂ ಎಷ್ಟೋ ಸತಿ ಅಕ್ಕಿ ಇಲ್ದೋದಾಗ ರಾಗಿ ಇಲ್ದೋದಾಗ ನಮ್ಗೆ ಸಹಾಯ ಮಾಡೋಳೆ, ಅದನ್ನ ಮರೆಯಕ್ಕಾಯ್ಕಿಲ್ಲಕ್ಕ. ಏನು ಮಾಡಿ ಬಡವರು ಕೋಪ ದವಡೆ ಮೂಲ ಅನ್ನಂಗೆ ಅಕ್ಕ. ಎದುರ್ಕೆ ನನ್ಗೆ ಅಷ್ಟೇ ಕಣಕ್ಕೆ, ಇನ್ನೇನು ಇಲ್ಲ. ಬುಂಡಕ್ಕನ್ ಕುಟಿ ಹೇಳ್ಬೇಡ ನೀನು, ನೋಡಿ ನನ್ನ ಬಗ್ಗೆ ತಪ್ಪು ತಿಳ್ಕೊತಾಳೆ. ನಾನೇ ಯಾಕೆ ಹೇಳಕ್ ಹೋಗಾನೆ, ಓಲೆ ಮಾಡಲ್ಲ ದೇನ್ ಬಂಗವ. ಆ ಮುಡರ್ಗೆ ಇಳಿಸ್ತೀನಿ, ಸುದ್ದಿಗೆ ಬರ್ತಾ ನಾನು ಮಾಡ್ತೀನಿ, ನೀನು ತಲೆಗೆಡ್ಸ್ಕೊಬೇಡ ನೀನು. ನಿಮ್ಮ ಅವ್ನಿಗೆ ಏನು ಮಾತಾಡ ಪಾಪ ಅಮ್ಮ ಮಗ ಸೊಸೆ ಮಾಡಕ್ಕಿಲ್ಲ ಅಂದ್ಬಿಡ್ತಾನೆ ನೀನ್ ತಗ ಬಂದಿರೋದು. ಏನು ಮಾತಾಡ ನೀನು, ಹೇಳ್ತಾನೆ ಕೇಳ್ಕೊ. ಆಯ್ತು ಕನಕ. ಅಯ್ಯೋ ಯಾಕಕ್ಕ ಮಾತಾಡನಿ, ಯಾಕೆ ಮಾತಾಡೋಣ ನಾನು? ಏನು ಮಾತಾಡಕ್ಕಿಲ್ಲ ನಾನು. ಸರಿ ಆಯ್ತು, ಹೋಗು ಮನೆಗೆ ನೀನು, ನಾನು ಕರ್ಕೊಬತ್ತೀನಿ ಆಮೇಲೆ. ಹ್ಞೂ ಸರಿ ಕನಕ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.